Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಜಗನ್ನಾಥ್ ಮೇಷ್ಟ್ರು ಸತ್ಯಮೂರ್ತಿಯವರು ಸಹಾಯ ಮಾಡ್ತೀನಂತ ಹೇಳಿದ್ರು ಒಪ್ಕೊಂಡಿರಲ್ಲ. ಈ ಕಡೆ ರೌಡಿಗಳು ಯಾಕೆ ಇವತ್ತು ಬಂದಿಲ್ಲ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಅಷ್ಟರಲ್ಲಿ ಸತ್ಯಮೂರ್ತಿ ಅವರು ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ವಿಚಾರಿಸ್ತೀನಂತ ಹೇಳಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಗೊತ್ತಾಗುತ್ತೆ ಆ ರೌಡಿಗಳಿಗೆ ಯಾರೋ ಒಡೆದು ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ ಅಂತ. ಅದನ್ನ ಕೇಳಿ ಎಲ್ರೂ ಖುಷಿ ಆಗ್ತಾರೆ. ಸದ್ಯ ರೌಡಿಗಳು ಬರಲ್ಲ, ನಾವು ಮನೆ ಖಾಲಿ ಮಾಡೋ ಅವಶ್ಯಕತೆ ಇಲ್ಲ ಸದ್ಯಕ್ಕೆ ಅಂತ ಹೇಳಿ. ಈ ಕಡೆ ವೇದಗೆ ಯಾರು ಹೊಡೆದಿರ್ಬೋದು ಅಂತ ಅನುಮಾನ ಬಂದಿರುತ್ತೆ. ಅದೇ ಅನುಮಾನದಲ್ಲಿ ಒಳಗಡೆ ಬಂದು ವಿಕ್ರಮ್ ಹತ್ರ ಮಾತಾಡ್ತಾ ಇರ್ತಾಳೆ. ಗುಂಡ, ನಿನಗೆ ಗೊತ್ತಿರೋ ತರ ಯಾರಾದ್ರೂ ರೌಡಿಗಳಿದಾರ, ಯಾರು ಹೊಡೆದಿರ್ಬೋದು ಅವ್ರಿಗೆ ಅಂತ ಕೇಳ್ತಾ ಇರ್ತಾಳೆ. ವಿಕ್ರಮ್, ನನ್ಗೇನ್ ಗೊತ್ತು, ರೌಡಿಗಿಂತ ಇನ್ನೊಬ್ರು ರೌಡಿ ದೊಡ್ಡವ್ರು ಇರ್ತಾರೆ, ಯಾರಾದ್ರೂ ಹೊಡೆದಿರ್ತಾರ ಅನ್ಸುತ್ತೆ, ಅದನ್ ಬಂದ್ ನನ್ನ ಹತ್ರ ಏನ್ ಕೇಳ್ತಾ ಇದೀಯಾ, ಹೋಗ್ ಮಲ್ಕೋ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಹಂಗಲ್ಲ ಗುಂಡ, ಮುಂಚೆ ನೀನ್ ಇದೇ ಫೀಲ್ಡ್ ಅಲ್ಲಿ ಇರ್ತೀಯ ಅಲ್ವಾ, ನಿನ್ಗೇನಾದ್ರೂ ಗೊತ್ತಿರ್ಬೋದಾ ಅಂತ ಅಷ್ಟೇ ಅಂತ ಮತ್ತೆ ಮತ್ತೆ ವೇದ ಕೇಳ್ತಾನೆ ಇರ್ತಾಳೆ. ನನಗ್ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಬೇತಾಳ, ಮೇ ಬಿ ನ್ಯೂ ಕಮರ್ ಎಂಟ್ರಿ ಆಗಿದ್ರು ಆಗಿರ್ಬೋದು ಅಂತ ವಿಕ್ರಮ್ ಹೇಳಿ ಆಗಿರೋದೆಲ್ಲ ನೆನ್ಸ್ಕೊಂತಾ ಇರ್ತಾನೆ. ವಿಕ್ರಮು ಆ ರೌಡಿಗಳಿರೋ ಜಾಗಕ್ಕೆ ಹೋಗಿರ್ತಾನೆ. ಯಾರ್ ನೀವು ಅಂತ ಕೇಳುವಾಗ ಆ ರೌಡಿ, ನೋಡ್ ವಿಕ್ರಮ್, ನಿಮ್ಮಪ್ಪ ಗಾಂಧಿಗಿರಿ ಅಂತ ಇದ್ದ, ಸುಮ್ನೆ ಅವ್ರ ಮಾತ್ ಕೇಳ್ಕೊಂಡು ಮನೆ ಖಾಲಿ ಮಾಡ್ಬಿಡು, ಇಲ್ಲ ಅಂದ್ರೆ ಏನ್ ಮಾಡ್ತೀವಂತ ನಮ್ಗೆ ಗೊತ್ತಿಲ್ಲ ಅಂತ ರೌಡಿ ಹೇಳ್ತಾನೆ. ಆವಾಗ ವಿಕ್ರಮ್ ಹೇಳೋದಲ್ಲ ಮಾಡಿ ತೋರ್ಸ್ಬೇಕಂತ ಎಲ್ಲರಿಗೂ ಚೆನ್ನಾಗಿ ಇಟ್ಕೊಂಡು ಹೊಡೆದು ಹಾಸ್ಪಿಟಲ್ಗೆ ಸೇರ್ಸಿರ್ತಾನೆ. ಈ ವಿಷಯ ಏನಾದ್ರೂ ವೇದಾಗೆ ಅಥವಾ ಮೇಷ್ಟ್ರಿಗೆ ಗೊತ್ತಾದ್ರೆ ಸುಮ್ನೆ ಬಿಡ್ತಾರಾ ಅನ್ನೋದನ್ನ ಸೋಮವಾರ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.